ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಥೀರುಹೇಕ್ಷಣಂ ಸಹಾರ ವಕ್ಷಸ್ಥಲ ಕೌಸ್ತುಭಶ್ರಿಯಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಭಾದ್ರಪದ ಮಾಸದ ಶುಕ್ಲ ಪಕ್ಷ ಎಂಬುದು ಅನೇಕ ಹಬ್ಬಗಳ, ಅಂದರೆ ಗಣೇಶ ಚೌತಿ, ಋಷಿ ಪಂಚಮಿ, ಅನಂತನ ವ್ರತ ಇತ್ಯಾದಿಗಳ ಹಬ್ಬಗಳ ಸಾಲೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬಂದರೆ ಈ ಪಕ್ಷವನ್ನ ದೇವಪಕ್ಷ ಎಂದು ಕರೆದರೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಎಂಬುದು ಪಿತೃ ಆರಾಧನೆಗೆ ಮೀಸಲಾದ ಹದಿನೈದು ದಿವಸಗಳು. ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಎಂಬುದು ಪಿತೃದೇವತೆಗಳಿಗೆ ನರಕಾಧಿಪತಿ ಯಮನಿಂದ ಸಿಗಲಾಗುವ ರಜೆಯ ದಿನ ಎಂದು ಕೂಡ ಭಾವಿಸಬಹುದಾಗಿದೆ. ಅಂದರೆ ಪಿತೃದೇವತೆಗಳು ಅವರ ಲೆಕ್ಕಾಚಾರದಂತೆ ಇಂದು ಪಿತೃಗಳಿಗೆ ಹಗಲು ಆದ್ದರಿಂದ, ಹಾಗೆಯೇ ಊಟದ ಸಮಯವೂ ಆಗಿರುವುದರಿಂದ ಇಂತಹ ಸಮಯದಲ್ಲಿ ಪ್ರತಿಯೊಬ್ಬ ಪಿತೃದೇವತೆಗಳು ಕೂಡ ಅವರವರ ಮನೆಯ ಬಾಗಿಲಿಗೆ ಬಂದು ಕಾಯುವ ನಮ್ಮೆಲ್ಲ ಪಿತೃದೇವತೆಗಳಿಗೆ ಮಕ್ಕಳಾದವರು ಸ್ವಾಗತಿಸಿ ಅವರ ಸದ್ಗತಿಗೆ ಬೇಕಾದ ಕರ್ತವ್ಯಗಳನ್ನ ಅತ್ಯಂತ ಶ್ರದ್ಧೆಯಿಂದ ನಡೆಸಬೇಕಂತೆ. ಹೀಗೆ ಪಿತೃದೇವತೆಗಳ ಆರಾಧನೆಯನ್ನ ವರ್ಷಕ್ಕೊಮ್ಮೆ ಬರುವ ಹದಿನೈದು ದಿವಸ ಪಿತೃಪಕ್ಷದಲ್ಲಿ ಕಡೆ ಪಕ್ಷ ಒಂದು ದಿವಸ ಮಹಾಲಯದ ಅಮಾವಾಸ್ಯೆಯ ದಿವಸ ಆದರೂ ಕೂಡ ಖಂಡಿತವಾಗಿ ಯಥಾಶಕ್ತಿ ತಮ್ಮ ತಮ್ಮ ಸಂಪ್ರದಾಯದಂತೆ ನಡೆಸಿದರೆ ಅಂಥವರೇ ಮಕ್ಕಳು ಎಂದೆನಿಸುತ್ತಾರೆ. ಆದರೆ ಪಿತೃಪಕ್ಷದಲ್ಲಿ ಬರುವ ಏಕಾದಶಿ ಇಂದಿರಾ ಏಕಾದಶಿಯು ಅತ್ಯಂತ ಪುಣ್ಯಕರವಾಗಿದ್ದು, ಆ ದಿವಸ ಉಪವಾಸವಿದ್ದು ಜಾಗರಣೆಯನ್ನು ಮಾಡಿ ಹರಿನಾಮ ಸ್ಮರಣೆ, ಪೂಜೆ, ಭಜನೆ, ಯಥಾಶಕ್ತಿ ಶಾಸ್ತ್ರ ಪುರಾಣಗಳ ಅಧ್ಯಯನವನ್ನು ಇತ್ಯಾದಿ ಪುಣ್ಯಕರ್ಮಗಳನ್ನು ನಡೆಸಿದರೆ ಎಂತಹ ದುರ್ಗತಿಯನ್ನು ಪಿತೃಗಳು ಹೊಂದಿದ್ದರೂ ಕೂಡ ಅವರಿಗೆ ಖಂಡಿತವಾಗಿ ಮಕ್ಕಳು ನಡೆಸುವ ಈ ಪಿತೃಪಕ್ಷದಲ್ಲಿ ಬರುವ ಇಂದಿರಾ ಏಕಾದಶಿಯ ಉಪವಾಸ ಇತ್ಯಾದಿ ಆಚರಣೆಯ ಪುಣ್ಯದಿಂದ ಸದ್ಗತಿ ಪ್ರಾಪ್ತಿಯಾಗುತ್ತದಂತೆ, ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತದಂತೆ. ಇಂತಹ ಏಕಾದಶಿ ಭಾದ್ರಪದ ಕೃಷ್ಣ ಪಕ್ಷದ ಏಕಾದಶಿ ಇಂದಿರಾ ಏಕಾದಶಿಯು ಎಂದು ಬರುತ್ತದೆ. ಈ ದಿನ ಮಾಡತಕ್ಕಂತಹ ಶ್ರಾದ್ದವನ್ನ ಈ ದಿವಸವೇ ಮಾಡಬಹುದೇ? ಏಕಾದಶಿಯೆಂದು ಉಪವಾಸಕ್ಕಿಂತ ಹೊರತಾಗಿ ಬೇರೆ ಬೇರೆ ಯಾವ್ಯಾವ ರೀತಿಯ ಆಚರಣೆಯನ್ನ ಇಂದಿರಾ ಏಕಾದಶಿಯೆಂದು ನಡೆಸಬೇಕು ಎಂಬ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬಂಧುಗಳೇ, ಭಾದ್ರಪದ ಮಾಸದ ಬಹುಳ ಏಕಾದಶಿಯು ಅಂದರೆ ಇಂದಿರಾ ಏಕಾದಶಿಯು ಶ್ರೀ ಲಕ್ಷ್ಮೀದೇವಿಯ ಹೆಸರಿನಿಂದ ಪ್ರಸಿದ್ಧವಾಗಿದ್ದು, ಲಕ್ಷ್ಮೀದೇವಿಗೂ ಕೂಡ ಈ ಏಕಾದಶಿಯಂದು ಉಪವಾಸ ಇದ್ದರೆ ಅತ್ಯಂತ ಸಂತೋಷ ಎನ್ನುತ್ತದೆ ಶಾಸ್ತ್ರ.
ಈ ಏಕಾದಶಿ ವ್ರತ ಆಚರಣೆಯಿಂದ ಅತ್ಯಂತ ಸಂತುಷ್ಟಿಯೊಂದಿಗೆ ಲಕ್ಷ್ಮಿಯು ಅನೇಕ ರೀತಿಯ ಸಂಪತ್ತು ಸೌಭಾಗ್ಯಗಳನ್ನು ಕೂಡ, ನಂತರ ಮೋಕ್ಷ ಫಲವನ್ನು ಕೂಡ ಈ ಏಕಾದಶಿಯಿಂದ ದಯಪಾಲಿಸುತ್ತಾಳಂತೆ. ಹಾಗೆಯೇ ಪಿತೃಪಕ್ಷದಲ್ಲಿ ಇದು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳು ಬುಧವಾರದಂದು ಬರುತ್ತಿದ್ದು, ಆವತ್ತಿನ ದಿವಸ ಮಾಡಬೇಕಾದ ತರ್ಪಣ ಶ್ರಾದ್ದಾದಿಗಳನ್ನು ಮರುದಿವಸ ದ್ವಾದಶಿಯಂದೇ ಭಗವಂತನ ನೈವೇದ್ಯ ಪೂಜೆ ಇತ್ಯಾದಿಗಳನ್ನು ನಡೆಸಿದ ಮೇಲೆ ತೀರ್ಥಪ್ರಾಶನ ಮಾಡಿ ನಂತರ ಶ್ರಾದ್ದ ನಡೆಸಬೇಕು. ಪಿತೃಪಕ್ಷದಲ್ಲಿ ಬರುವ ಏಕಾದಶಿಯಲ್ಲಿ ಮಾತ್ರ ಅಲ್ಲ, ಯಾವುದೇ ಏಕಾದಶಿಯಲ್ಲಿ ಪಿತೃಶ್ರಾದ್ದ ಬಂದರೂ ಕೂಡ ಅಂದಿನ ಶ್ರಾದ್ದವನ್ನು ದ್ವಾದಶಿಯಂದೇ ನಡೆಸುವುದು ಶಾಸ್ತ್ರ ನಿಯಮವಾಗಿರುತ್ತದೆ. ಎಲ್ಲ ರೀತಿಯಿಂದ ಇಹ ಜನ್ಮದ ಸುಖ ಸೌಭಾಗ್ಯ ಸಂಪತ್ತು ಪಿತೃ ಸದ್ಗತಿಯೊಂದಿಗೆ ಮಕ್ಕಳ ಬಗೆಗೆ ವಿಶೇಷ ಪಿತೃ ಸಂತೃಪ್ತಿಯೊಂದಿಗೂ ಕೂಡ ಪಿತೃ ಸದ್ಗತಿಯನ್ನ ದಯಪಾಲಿಸುವ ಈ ಏಕಾದಶಿಯನ್ನ ನೀವೆಲ್ಲ ಶ್ರದ್ಧಾಭಕ್ತಿಯಿಂದ ಆಚರಿಸಿ ಪುಣ್ಯ ಪಡೆದುಕೊಳ್ಳಿರಿ. ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸಂಜೆ ದಶಮಿಯ ದಿವಸ ಶುದ್ಧ ಸಾತ್ವಿಕ ಫಲಾಹಾರವನ್ನು ನಡೆಸಿ ಏಕಾದಶಿ ವ್ರತದ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಮರುದಿವಸ ಸೆಪ್ಟೆಂಬರ್ ಹದಿನೇಳು ಬುಧವಾರದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಜಪ ಅನುಷ್ಠಾನ ಸಂಧ್ಯಾವಂದನೆ ಇತ್ಯಾದಿಗಳನ್ನು ಯಥಾಶಕ್ತಿ ನಡೆಸಿ, ಸಾಲಿಗ್ರಾಮ ಇದ್ದರೆ ಅದಕ್ಕೆ ಅಭಿಷೇಕ ಮುಂತಾದಗಳನ್ನು ಮಾಡಿ ವಿಷ್ಣು ಸಹಸ್ರನಾಮ ಪಾರಾಯಣದೊಂದಿಗೆ ಪೂಜೆಯನ್ನು ನಡೆಸಬೇಕು. ಒಂದು ವೇಳೆ ಸಾಲಿಗ್ರಾಮ ಇಲ್ಲದಿದ್ದರೆ ಮಹಾವಿಷ್ಣು ದೇವರ ಪ್ರತಿಮೆಯೋ ಭಾವಚಿತ್ರವೋ ಅದಕ್ಕೆ ಅಲಂಕಾರವನ್ನು ಮಾಡಿ ಧೂಪ ದೀಪಾದಿಗಳನ್ನು ಅರ್ಪಿಸಿ ಒಂದು ಫಲವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಆನಂತರ ಆ ಏಕಾದಶಿ ದಿವಸ ರಾತ್ರಿಯೂ ಕೂಡ ಪೂಜೆ ಮಾಡಿ ಪೂರ್ಣ ದಿವಸ ಉಪವಾಸ ಇದ್ದು ಶ್ರೀ ಹರಿಸ್ಮರಣೆ ಭಜನೆ ಜಾಗರಣೆಯೊಂದಿಗೆ ಯಥಾಶಕ್ತಿ ಶಾಸ್ತ್ರ ಪುರಾಣಗಳ ಕಥೆಗಳನ್ನು ಕೇಳುವುದು ಮಾಡುವುದು ಬಹಳ ಉತ್ತಮ. ಮರುದಿವಸ ದ್ವಾದಶಿ ಅಂದರೆ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಗುರುವಾರದಂದು ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಳಗೆ ಪೂಜಾದಿಗಳನ್ನು ಮುಗಿಸಿ ಮನೆಯಲ್ಲೇ ತಯಾರಿಸಿದ ಶುದ್ಧವಾದ ನೈವೇದ್ಯಾದಿಗಳನ್ನು ಭಗವಂತನಿಗೆ ಅರ್ಪಿಸಿ ಪೂಜೆ ಮಾಡಿದ ನಂತರ ಏಕಾದಶಿಯ ಶ್ರಾದ್ದ ಇದ್ದರೆ ಅದನ್ನು ನಡೆಸಬೇಕು. ಇನ್ನು ದ್ವಾದಶಿ ತಿಥಿಯ ಶ್ರಾದ್ದ ಇದ್ದವರು ಕೂಡ ಅವತ್ತೇ ಪೂಜೆ ನಂತರ ನಡೆಸಬೇಕು. ಆನಂತರ ಬ್ರಾಹ್ಮಣರಿಗೆ ಯಥಾಶಕ್ತಿ ದಾನ ದಕ್ಷಿಣೆಗಳನ್ನು ಕೊಟ್ಟು ಭೋಜನವನ್ನು ಸಾಧ್ಯವಾದರೆ ಮಾಡಿಸಿದರೆ, ಹೀಗೆ ಬ್ರಾಹ್ಮಣಾರಾಧನೆಯನ್ನು ಕೂಡ ನಡೆಸಿದರೆ ಪೂರ್ಣ ಪುಣ್ಯಫಲ ಪ್ರಾಪ್ತಿಯಾಗ್ತದೆ. ಹೀಗೆ ಪಿತೃಪಕ್ಷದಲ್ಲಿ ಬರುವ ಇಂದಿರಾ ಎಂಬ ಏಕಾದಶಿಯನ್ನು ಕೂಡ ಭಕ್ತಿಯಿಂದ ನಡೆಸಿ ಪಿತೃಗಳ ಸದ್ಗತಿಯೊಂದಿಗೆ ಪಿತೃ ವಿಶೇಷ ಅನುಗ್ರಹಕ್ಕೆ ತಾವೆಲ್ಲರೂ ಪಾತ್ರರಾಗಿ ಎನ್ನುತ್ತಾ ವಿರಮಿಸುತ್ತೇನೆ. ಶ್ರೀಕೃಷ್ಣ ಶರಣಂ ಮಮ, ಶ್ರೀಕೃಷ್ಣ ಶರಣಂ.